ನೋಡಿ, ಬೆಳಿಗ್ಗೆ ಒಂದು ತಿಂಡಿ ಮಾಡುವ, ಅದಕ್ಕೆ ಒಂದು ತೆಂಗಿನಕಾಯಿ ಬೇಕಿತ್ತು, ಅಲ್ಲಿ ಬಿದ್ದಿತ್ತು ಅದನ್ನು ತಂದದ್ದು. ಫಸ್ಟಿಗೆ ಇದನ್ನು ಸಿಪ್ಪೆ ತೆಗೆಯುವ. ಬಾಳೆ ಎಲೆ ತಂದೇನೆ, ಅಲ್ಲಿ ಸ್ವಲ್ಪ ಬಾಡಿಸುವ, ಬಾಡಿಸ ಇದ್ದರೆ ಅದು ಹರಿತದೆ. ನೋಡಿ, ಹೀಗೆ ಚಂದ ಮಾಡಿ ಬಾಡಿಸಬೇಕು. ಇಲ್ಲದ್ರೆ ಬಾಳೆ ಎಲೆ ಉಂಟಲ್ಲ, ಅದು ತುಂಡಾಗ್ತದೆ, ಹರಿತದೆ, ಮಧ್ಯದಿಂದವೇ ತುಂಡಾಗ್ತದೆ. ಹೀಗೆ ಬಾಡಿಸಿದ್ರೆ ಎಂತ ಆಗುದಿಲ್ಲ. ಹೀಗೆ ಚಂದ ಮಾಡಿ ಬಾಡಿಸ್ಬೇಕು ನೋಡಿ. ನೋಡಿ, ಎಲೆಯನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿ ತೊಳೆದು ಅದನ್ನು ಒರೆಸಿ ತಂದೇನೆ. ಎಲ್ಲ ರೆಡಿ ಮಾಡಿ ಫಸ್ಟಿಗೆ ಇಡಬೇಕು ನಾವು. ಇನ್ನು ಹಿಟ್ಟನ್ನು ರೆಡಿ ಮಾಡುವ. ಅಕ್ಕಿ ಹಿಟ್ಟು ನೋಡಿ, ಇದರಲ್ಲಿ ಅರ್ಧ ಕಪ್ ಆಗುವಷ್ಟು ಉಂಟು ನೋಡಿ, ಇದಿಷ್ಟುಂಟು. ಮತ್ತೆ ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಕೂಡ ತಕೊಳ್ಬೋದು. ಗ್ರೈಂಡ್ ಮಾಡಲಿಕ್ಕೆ ಎಂಥದ್ದು ಕೂಡ ಇಲ್ಲ, ಬೇಗ ಆಗುವಂಥ ಅಡುಗೆ ಇದು. ನೋಡಿ, ಇದು ಕುಚ್ಚಲಕ್ಕಿದ್ದು ಹಿಟ್ಟು ಇದು, ಅಂದರೆ ಅಕ್ಕಿ ಹುಡಿ ಉಂಟಲ್ಲ, ಕುಚ್ಚಲಕ್ಕಿದ್ದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕುವ. ಉಪ್ಪು ನೋಡ್ಕೊಂಡು ಹಾಕಿದ್ರೆ ಆಯ್ತು, ಎಷ್ಟು ಬೇಕೋ ಅಷ್ಟು. ಅದಕ್ಕೆ ತೆಂಗಿನ ತುರಿ ಕೂಡ ಹಾಕುವ. ನೋಡಿ, ಇಷ್ಟು ತೆಂಗಿನ ತುರಿ ಅಂತ ತಗೊಂಡಿದೆ, ಇದು ಇಡೀ ತಗೊಂಡದ್ದು ಇದರದ್ದು. ಇದನ್ನು ಹಾಕುವ. ಇದಕ್ಕೆ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡೋದು, ಬೇಗ ಆಗ್ತದೆ ಕೂಡ. ನಿಮಗೆ 25 ಜನರಿಗೆ ಕೂಡ ಕಾಲು ಗಂಟೆಯಲ್ಲಿ ಅಡುಗೆ ಮಾಡ್ಬೋದು ಇದು. ಚಂದ ಮಾಡಿ ಮಿಕ್ಸ್ ಮಾಡುವ. ಮತ್ತು ತೆಂಗಿನಕಾಯಿ ನಿಮಗೆ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು, ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದು. ಈ ರೆಸಿಪಿ ನಿಮಗೆ ಮಾಡೋದಿದ್ರೆ ನೀವು ಬಾಳೆ ಎಲೆಯನ್ನೆಲ್ಲ ಒಂದು ದಿವಸಕ್ಕೆ ಮೊದಲೇ ನೀವು ರೆಡಿ ಮಾಡಿ ಇಡಬೇಕು, ಬೇಗ ಆಗ್ತದೆ. ನೋಡಿ, ಇದಕ್ಕೆ ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡುವ, ಜಾಸ್ತಿ ತೆಳುವು ಮಾಡೋದು ಬೇಡ.
ನಮಗೆ ಗೊತ್ತಾಗ್ತದೆ ಮಿಕ್ಸ್ ಮಾಡುವಾಗ. ಸ್ವಲ್ಪ ಗಟ್ಟಿ ಮಿಕ್ಸ್ ಮಾಡಿದ್ರೆ ಆಯಿತು. ಚಂದ ಮಾಡಿ ಮಿಕ್ಸ್ ಆಯಿತು ನೋಡಿ. ಇಷ್ಟು ಆದ ಸಾಕು, ಇಷ್ಟು ಗಟ್ಟಿ ಬೇಕು, ಜಾಸ್ತಿ ಗಟ್ಟಿ ಬೇಡ, ಜಾಸ್ತಿ ನೀರು ಕೂಡ ಬೇಡ. ಜಾಸ್ತಿ ಎಂತ ಕೂಡ ಇದಕ್ಕೆ ಹಾಕ್ಲಿಕ್ಕೆ ಇಲ್ಲ, ಅಷ್ಟೇ ಹಾಕ್ಲಿಕ್ಕೆ ಇರೋದು, ಬೇಗ ಆಗ್ತದೆ ಕೂಡ. ನೋಡಿ, ಈಗ ಸ್ವಲ್ಪ ಎಣ್ಣೆ ಹಚ್ಬೇಕು ನೋಡಿ, ಜಾಸ್ತಿ ಬೇಡ ತೆಂಗಿನ ಎಣ್ಣೆ. ಬೆಂದ ನಂತರ ಬೇಗ ತೆಗಿಲಿಕ್ಕೆ ಆಗ್ತದೆ. ಸ್ವಲ್ಪ ಹಿಟ್ಟನ್ನು ಹಾಕಿದರೆ ಜಾಸ್ತಿ ಬೇಡ, ಸ್ವಲ್ಪ ಈಗ ತೆಳುವು ಮಾಡಿ ಹೀಗೆ ಮಾಡಿದರೆ ಆಯಿತು. ಈಗ ತೆಳುವು ಈಗ ಬಿಡಿಸ್ಬೇಕು ನೋಡಿ. ಎಷ್ಟು ತೆಳು ಮಾಡಿದರೆ ಕೂಡ ಎದ್ದೇಳ್ತದೆ ಅದು. ನಾವು ತೆಂಗಿನ ಎಣ್ಣೆ ಹಚ್ಚಿದ್ದೇವಲ್ಲ ಹಾಗೆ ಬೇಗ ಎದ್ದೇಳ್ತದೆ. ಇಲ್ಲದಿದ್ದರೆ ಸ್ವಲ್ಪ ಅಂಟಿಕೊಳ್ತದೆ ಕೆಲವೊಮ್ಮೆ. ಹೀಗೆ ಮಡಿಚಿದ್ರೆ ಆಯಿತು ನೋಡಿ, ಬೇಗ ಆಗ್ತದೆ ಸುಲಭದಲ್ಲಿ. ಈ ರೀತಿಯ ರೆಸಿಪಿ ನೀವು ಮಾಡುವುದಿದ್ರೆ ಒಂದು ದಿವಸಕ್ಕೆ ಮೊದಲೇ ಈ ಎಳೆಯನ್ನು ಚಂದ ಮಾಡಿ ಬಾಡಿಸಿಡಿ, ಮತ್ತು ಬೆಳಿಗ್ಗೆದ್ದು ಬೇಗ ಮಾಡಲಿಕ್ಕೆ ಆಗ್ತದೆ ಈ ರೀತಿ ರೆಸಿಪಿಯನ್ನು. ನೋಡಿ, ಇಷ್ಟು ತೆಳು ಸಾಕು, ಇಲ್ಲಿಗೆ ಹಚ್ಚುವುದು ಬೇಡ ಹಿಟ್ಟನ್ನು. ಹೀಗೆ ಮಡಿಚಿ ಹೀಗೆ ಮಾಡಿದರೆ ಆಯಿತು. ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ ನೋಡಿ, ಚಂದ ಮಾಡಿ ಬಿಸಿಯಾಗಿದೆ ನೋಡಿ. ಸ್ವಲ್ಪ ನೀರನ್ನು ಹಾಕಿ ಸ್ಟ್ಯಾಂಡ್ ಇಟ್ಟಿದ್ದೇನೆ, ಮತ್ತು ಒಂದು ಎಲೆಯನ್ನು ಸಹ ಇಟ್ಟು ಬಿಡುವ. ಮತ್ತು ಗ್ಯಾಸಲ್ಲೇ ನೀವು ಮಾಡುವುದಿದ್ರೆ ಬೇಗ ನೀರು ಕುದಿ ಬರಲಿಕ್ಕೆ ಇಡಬೇಡಿ, ಯಾಕೆಂದರೆ ಅದು ಗ್ಯಾಸೆಲ್ಲ ವೇಸ್ಟ್ ಆಗ್ತದೆ ಅಲ್ಲ. ಇದನ್ನು ಒಲೆಯಲ್ಲಿ ಹಾಗೆ ಬೇಗನೆ ಬಿಸಿ ಮಾಡಲಿಕ್ಕೆ ಇಟ್ಟದ್ದು, ಒಂದೊಂದೇ ಹೀಗೆ ಇಟ್ಟರೆ ಆಯಿತು. ಎಷ್ಟಿದ್ರೆ ಕೂಡ ನಿಮಗೆ ಹೀಗೆ ಮಾಡಿ ಇಟ್ಟರೆ ಆಯಿತು. ನೀವು ಖಾಲಿ 10 ನಿಮಿಷ ಬೇಯಲಿಕ್ಕೆ ಸಾಕಾಗ್ತದೆ. ಜಾಸ್ತಿ ಬೆಂಕಿಯಲ್ಲಿ ಒಂದು 10 ನಿಮಿಷ ಬೇಯಲಿ, ಜಾಸ್ತಿ ಬೇಯಬೇಕಂದ್ರೆ 10 ನಿಮಿಷ ಬೆಂದರೆ ಸಾಕಾಗ್ತದೆ. ಒಂದು 10 ನಿಮಿಷ ಆಯ್ತು ತೆಗೆಯುವ. ನೋಡಿ, ಚಂದ ಮಾಡಿ ಬೆಂದಿದೆ. ಮತ್ತು ನೀವು ಗ್ಯಾಸಲ್ಲಿ ಆದರೂ ಕೂಡ ಹೈ ಫ್ಲೇಮಲ್ಲಿ ಬೇಯಿಸಿ, ಇಲ್ಲದೆ ಬೇಯುವುದಿಲ್ಲ. ತೆಗೆಯುವ ಇನ್ನು ಈಚೆ ಇಡು. ನೋಡಿ, ಈಗ ತಣ್ಣಗಾಯ್ತು ನೋಡಿ, ತೆಗೆದಿಟ್ಟು ಬೇಗ ತಣ್ಣಗಾಯಿತು ನೋಡಿ, ಬೇಗ ತೆಗಿಲಿ ಕೂಡ ಆಗ್ತದೆ ಕೈಯಿಂದ. ಸ್ವಲ್ಪ ಕೂಡ ಅಂಟು ಇಲ್ಲ ನೋಡಿ, ಎಷ್ಟು ಚಂದ ಉಂಟು ನೋಡಿ. ಸುಲಭ ನಮಗೆ ಮಾಡ್ಬೋದು, ಗ್ರೈಂಡ್ ಮಾಡುವ ಕೆಲಸ ಎಂತ ಇಲ್ಲ, ಬೇಗ ಆಗ್ತದೆ ನೋಡಿ. ಇದು ಗ್ರೇವಿ ಉಂಟು, ಮತ್ತು ವೆಜ್ಜಿಗೆ ಕೂಡ ತಿನ್ಬೋದು, ನಿಮಗೆ ನಾನ್ ವೆಜ್ಜಿಗೆ ಕೂಡ ತಿನ್ಬೋದು ನೋಡಿ. ಇದಕ್ಕೆ ನಾವು ಪಜೆ ಮಡಿಕೆ ಅಂತ ಹೇಳೋದು, ನಮ್ಮ ಊರಲ್ಲೆಲ್ಲ ಪಜೆ ಮಡಿಕೆ ಅಂತ ಹೇಳೋದು ಇದಕ್ಕೆ ನೋಡಿ. ಹೆಚ್ಚಾಗಿ ನಮ್ಮ ಊರಲ್ಲಿ ಇದೇ ಮಾಡೋದು ರೆಸಿಪಿಯನ್ನು. ಬೇಗ ಆಗ್ಬೇಕಾದ್ರೆ ಬೆಳಗಿನ ತಿಂಡಿ ಇದೇ ರೀತಿ ಮಾಡಿ, ಸುಲಭ ಬೇಗ ಆಗ್ತದೆ ಕೂಡ. ನೀವು ಸಹ ಟ್ರೈ ಮಾಡಿ ನೋಡಿ.